2 ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದಂತಹ ಹಾಗಲಕಾಯನ್ನು ಯಾರೋ ದುಷ್ಕರ್ಮಿಗಳು ನಾಶಪಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. 2 ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಕಟಾವಿಗೆ ಬಂದಿದ್ದ ಹಾಗಲಕಾಯಿ ಗಿಡಗಳನ್ನು ದುಷ್ಕರ್ಮಿಗಳು ರಾತ್ರೋರಾತ್ರಿ ಕತ್ತರಿಸಿ ನಾಶಪಡಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಚೌಡಸಂದ್ರ ಗ್ರಾಮದಲ್ಲಿ ಘಟನೆ ನಡೆದಿದೆ.
ನಾಳೆಲ್ಲ ಮೀಡಿಯಾನಾಗ ರಾರಾಜಿಸ್ಬೇಕು ಇದೆಲ್ಲ story.
ಗ್ರಾಮದ ರೈತ CL Lakshmipathi ಅವರಿಗೆ ಸೇರಿದಂತಹ 2 ಎಕರೆ ಜಮೀನಿನಲ್ಲಿ ಹಾಗಲಕಾಯಿ ಗಿಡಗಳನ್ನು ಬೆಳೆಯಲಾಗಿತ್ತು. ಸುಮಾರು 1 ಲಕ್ಷ ನಷ್ಟವನ್ನು ಉಂಟು ಮಾಡಿದ್ದಾರೆ ಅಂತ ಗ್ರಾಮಾಂತರ ಠಾಣೆ ಪೊಲೀಸರಿಗೆ ಲಕ್ಷ್ಮೀಪತಿ ದೂರು ನೀಡಿದ್ದಾರೆ. ಲಕ್ಷ್ಮೀಪತಿ ಎಂಬ ರೈತನ ತೋಟದಲ್ಲಿ ಬಂದಿದ್ದಂತಹ ಹಾಗಲಕಾಯಿ ಗಿಡಗಳನ್ನು ನಾಶಪಡಿಸಿರುವಂತಹ ಘಟನೆಯನ್ನ ನೀವಿಲ್ಲಿ ನೋಡಬಹುದು.
ಬಂದೆ ಸಗಣಿ ಬುಟ್ಟಿ ಇಟ್ಟಿದ್ದು.
ಇತ್ತೀಚಿನ ದಿನದಲ್ಲಿ ಇಂತಹ ಘಟನೆಗಳು ಕೊಂಚ ಹೆಚ್ಚಾಗ್ತಾನೇ ಇದೆ.
ಇಟ್ಟು ಮತ್ತೊಂದು ಬುಟ್ಟಿಯಲ್ಲಿ ಇಟ್ಟಾಗ ನೋಡೀನಿ, ಅಷ್ಟು ಕಟ್ ಮಾಡಿ ಅಲ್ಲಿ ಅಡ್ಡೆ ಕಟ್ ಮಾಡ್ರಿ ಅಂತೇಳಿ ಮಾಲಕರಿಗೆ ಫೋನ್ ಹಚ್ಚೀನಿ ರೀ.
ಈ ನಿಟ್ಟಿನಲ್ಲಿ ರೈತ ಲಕ್ಷ್ಮೀಪತಿ ಕೂಡ ಇಂತಹ ದುಷ್ಕೃತ್ಯ ಆಗಿರೋದ್ರಿಂದಾಗಿ ಬೇಸರ
ಮತ್ತು ನೋಡಿ ನೋಡ್ರಿ, ಬೊಕ್ಕಳೆ ಕಟ್ ಮಾಡಿ.
ಎಷ್ಟು ಗಿಡ ತೆಗ್ದಿದ್ದಾರೆ ಅಂದಾಜು?
ವ್ಯಕ್ತಪಡಿಸಿದ್ದಾರೆ. ಸಾಲ ಸೋಲ ಮಾಡಿ ಬೆಳೆ ಮಾಡಿ ಹಣಕಾಸು ಬಂದು ಬದುಕನ್ನು ರೂಪಿಸ್ಕೊಳ್ಬೇಕು
ಇಲ್ಲಿ ಹಿಡ್ಕೊಂಡು ಈ ಮೂಲಕ ಒಟ್ಟ ಒಂದು ಲೈನಿಗೆ 10 12 ಹಾಕ್ತಾರೆ.
ಈಗ ಫಸ್ಲು ಕೈಗೆ ಬರ್ತಾಯ್ತಾ?
ಅನ್ನುವಂತಹ ಸಂದರ್ಭದಲ್ಲಿ ಕಟಾವಿಗೆ ಬಂದಾಗ ಈ ರೀತಿ ಯಾರೋ ದುಷ್ಕರ್ಮಿಗಳು
ಹಣ್ಣು ಈಗ ತೆಗಿಬೇಕಾಗಿತ್ತಾ ತೋಟದಿಂದ?
ಹ್ಞೂ, ನಾಳೆ ಕಟ್ ಮಾಡೋದೈತಿ.
ನಾಶ ಮಾಡಿರೋದು ಅಕ್ಷಮ್ಯ ಅನ್ನುವಂತಹ ನಿಟ್ಟಿನಲ್ಲಿ ದೂರನ್ನು ಕೂಡ ದಾಖಲು
ಇದೇ ಫಸ್ಟ್ ಟೈಮ್ ಕಟ್ ಮಾಡ್ತಾ ಇದ್ದಾ?
ಟೋಟಲ್ ಎಷ್ಟು ಗಿಡ ಹೋಗಿದ್ದಾವೆ?
ಮಾಡಿದ್ದಾರೆ.
ಮೊದಲು ಒಂದು ಸರಿ ಕಟ್ ಬಂದೆ ಅಂದ್ರೆ ಸಗಣಿ ಬುಟ್ಟಿ ಇಟ್ಟಿರ್ತೀವಿ. ಇಟ್ಟು ಮತ್ತೊಂದು ಬುಟ್ಟಿಯಲ್ಲಿ ಇಟ್ಟಾಗ ನೋಡೀನಿ, ಅಷ್ಟು ಕಟ್ ಮಾಡಿ ಅಲ್ಲಿ ಅಡ್ಡೆ ಕಟ್ ಮಾಡ್ರಿ ಅಂತೇಳಿ ಮಾಲಕರಿಗೆ ಫೋನ್ ಹಚ್ಚೀನಿ ರೀ. ಮತ್ತು ನೋಡಿ ನೋಡ್ರಿ, ಬೊಕ್ಕಳೆ ಕಟ್ ಮಾಡಿ.
ಎಷ್ಟು ಗಿಡ ತೆಗ್ದಿದ್ದಾರೆ ಅಂದಾಜು?
ಇಲ್ಲಿ ಹಿಡ್ಕೊಂಡು ಈ ಮೂಲಕ ಒಟ್ಟ ಒಂದು ಲೈನಿಗೆ 10 12 ಹಾಕ್ತಾರೆ.
ಈಗ ಫಸ್ಲು ಕೈಗೆ ಬರ್ತಾಯ್ತಾ?
ಏನ್ರಿ?
ಹಣ್ಣು ಈಗ ತೆಗಿಬೇಕಾಗಿತ್ತಾ ತೋಟದಿಂದ?
ಹ್ಞೂ, ನಾಳೆ ಕಟ್ ಮಾಡೋದೈತಿ ರೀ.
ಹೌದಾ?
ಇದೇ ಫಸ್ಟ್ ಟೈಮ್ ಕಟ್ ಮಾಡ್ತಾ ಇದ್ದಾ?
ಹಾಂ, ಇದೆ ಫಸ್ಟ್.
ಟೋಟಲ್ ಎಷ್ಟು ಗಿಡ ಹೋಗಿದ್ದಾವೆ?
ಮೊದಲು ಒಂದು ಸರಿ ಕಟ್ ಮಾಡಿದವ್ರಿ, ಯಾರು ಮುಟ್ಲಿಲ್ಲ.
ಕಟ್ ಮಾಡ್ರಿ.
ಮಾಲಕರ ಹಚ್ಚಬೇಕು. ಅದಾವ್ರಿ ಮಾಲಕ್ರಿ, ಅದಾವ್ರಿ, ಅದಾವ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.